ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರಾನ ನೋಡ್ಕೊಂಬರೋಣ. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತೇಳಿ ಒಂದು ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಒಂದು ಹುಬ್ಬಳ್ಳಿ, ಬಿಜಾಪುರ, ಬೆಂಗಳೂರು, ಬಾಗಲಕೋಟೆ, ಚಿಕ್ಕಬಳ್ಳಾಪುರ, ಬೆಳಗಾವಿ, ಬಾದಾಮಿ, ಮಹಾರಾಷ್ಟ್ರದ ಕೊಲ್ಲಾಪುರ, ಸೊಲ್ಲಾಪುರದಲ್ಲಿ ಇವತ್ತಿನ ಒಂದು ಮಾರ್ಕೆಟ್ ಯಾವ ಥರ ಇದೆ ಅಂತೇಳಿ ಒಂದಿಷ್ಟು ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಹಾಗೆ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರ ಸ್ವಲ್ಪ ಏರಿಕೆ ಕಂಡದ್ರೆ ಅಂತ ಹೇಳ್ಬೋದು ಸ್ನೇಹಿತರೆ. ಸುಮಾರು ದಿನ ಆಗಿತ್ತು ಯಥಾಸ್ಥಿತಿಯಲ್ಲಿ ಇದ್ದಂಥ ಒಂದು ಈರುಳ್ಳಿ ಮಾರ್ಕೆಟ್ ದರ ಇವತ್ತು ಸ್ವಲ್ಪ ದಿಢೀರ್ನೆ ಸ್ವಲ್ಪ ಏರಿಕೆ ಕಂಡದ್ರೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಇವತ್ತಿನ ಒಂದು ಈರುಳ್ಳಿ ದರನ ನೋಡ್ಕೊಂಬರೋಣ. ಮೊದಲಿಗೆ ಇವತ್ತಿನ ಒಂದು ಮಾರ್ಕೆಟ್ ದರನ ನೋಡ್ಕೊಂಬರೋಣ ಸ್ನೇಹಿತರೆ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತು ಪ್ರತಿ ಕೆಜಿಗೆ 15 ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ದರ. ಚೆನ್ನಾಗಿರುವಂಥ ಗಡ್ಡೆ, ದಪ್ಪ ಗಡ್ಡೆ, ಸ್ವಲ್ಪ ಡ್ರೈ ಗಡ್ಡೆ ಇದ್ದರೆ 25 ರೂಪಾಯಿ ಕೆ ಜಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಅಂದರೆ ಪ್ರತಿ ಕ್ವಿಂಟಲ್ಗೆ 1000ದಿಂದ ಆರಂಭವಾದದ್ದು 2500 ರೂಪಾಯಿವರೆಗೆ ಇವತ್ತಿನ ಒಂದು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಬೆಲೆ ಕಟ್ಟದಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ನೋಡೋದಾದರೆ ಸ್ನೇಹಿತರೆ, ಚಿಕ್ಕಬಳ್ಳಾಪುರದಲ್ಲಿ ಕೂಡ ಇವತ್ತು ಪ್ರತಿ ಕ್ವಿಂಟಲ್ಗೆ 1100 ರೂಪಾಯಿಂದ ಆರಂಭವಾದದ್ದು 2200 ರೂಪಾಯಿವರೆಗೆ ಇವತ್ತಿನ ಒಂದು ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲಿ ಈರುಳ್ಳಿ ಖರೀದಿ ಆಗ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ಹುಬ್ಬಳ್ಳಿಯಲ್ಲಿ ನೋಡೋದ ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ ಕೂಡ ಪ್ರತಿ ಕ್ವಿಂಟಲ್ಗೆ 1100 ರೂಪಾಯಿಂದ ಆರಂಭವಾದದ್ದು 2000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಬಿಜಾಪುರದಲ್ಲಿ ನೋಡೋದಾದರೆ, ಬಿಜಾಪುರದಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ 1000 ರೂಪಾಯಿಂದ ಹಿಡಿದು 1900 ರೂಪಾಯಿವರೆಗೆ ಇವತ್ತಿನ ಒಂದು ಬಿಜಾಪುರ ಮಾರುಕಟ್ಟೆ ಆಗಿದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟು ಮೈಸೂರಲ್ಲಿ ನೋಡೋದಾದರೆ, ಮೈಸೂರಲ್ಲಿ ಕೂಡ ಇವತ್ತು 1100 ರೂಪಾಯಿಂದ ಹಿಡ್ಕೊಂಡು 2100 ರೂಪಾಯಿವರೆಗೆ ಇವತ್ತಿನ ಒಂದು ಮೈಸೂರು ಮಾರ್ಕೆಟಲ್ಲಿ ಈರುಳ್ಳಿ ಖರೀದಿ ಆಗ್ತಾ ಇರೋದು ಅಂತ ಹೇಳ್ಬೋದು. ಹಾಗೆ ಬೆಳಗಾವಿ ಮಾರ್ಕೆಟ್ ನೋಡೋದಾದರೆ ಸ್ನೇಹಿತರೆ, ಬೆಳಗಾವಿಯಲ್ಲಿ ಪ್ರತಿ ಕ್ವಿಂಟಲ್ಗೆ 500 ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ದರ 2100 ರೂಪಾಯಿವರೆಗೂ ಖರೀದಿ ಆಗ್ತದೆ. ಚೆನ್ನಾಗಿರುವಂಥ ಡ್ರೈ ಗಡ್ಡೆ, ದಪ್ಪ ಗಡ್ಡೆ ಇದ್ದರೆ 2100 ರೂಪಾಯಿವರೆಗೂ ಇವತ್ತಿನ ಒಂದು ಈರುಳ್ಳಿ ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು. ಹಾಗೆ ಮಂಗಳೂರಲ್ಲಿ ಕೂಡ ಇವತ್ತು 1100 ರೂಪಾಯಿಂದ ಹಿಡ್ಕೊಂಡು 2200 ರೂಪಾಯಿವರೆಗೂ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ರಾಯಚೂರಲ್ಲಿ ನೋಡೋದಾದರೆ, ರಾಯಚೂರಲ್ಲಿ ಕೂಡ ಇವತ್ತು 800 ರೂಪಾಯಿದಿಂದ ಆರಂಭವಾದದ್ದು 1900, 2000 ರೂಪಾಯಿವರೆಗೂ ಇವತ್ತಿನ ಒಂದು ದರ ಕಂಡದ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಬಾಗಲಕೋಟೆಯಲ್ಲೂ ಕೂಡ ಇವತ್ತು 1900 ರೂಪಾಯಿವರೆಗೂ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು. 1000 ರೂಪಾಯಿದಿಂದ 1900 ರೂಪಾಯಿವರೆಗೂ ಖರೀದಿ ಆಗ್ತಾಯಿದೆ. ಇನ್ನೊಂದು ಬಾದಾಮಿಯಲ್ಲೂ ಕೂಡ ಇವತ್ತು 2000 ರೂಪಾಯಿವರೆಗೂ ಒಂದು ಈರುಳ್ಳಿ ಖರೀದಿ ಆಗ್ತಾಯಿದೆ. 700, 800 ರೂಪಾಯಿದಿಂದ ಆರಂಭವಾದದ್ದು 2000 ರೂಪಾಯಿವರೆಗೂ ಒಂದು ಈರುಳ್ಳಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಅದು ದಾವಣಗೆರೆಯಲ್ಲಿ ಇವತ್ತು ಒಂದು ಮತ್ತು ಕೊಪ್ಪಳದಲ್ಲಿ ಇವತ್ತು ಎರಡರಲ್ಲಿ ಒಂದು 1900 ರೂಪಾಯಿವರೆಗೂ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಖರೀದಿ ಆಗ್ತಾಯಿದೆ. 700 ರೂಪಾಯಿದಿಂದ ಆರಂಭವಾದದ್ದು 1900 ರೂಪಾಯಿವರೆಗೂ ಒಂದು ಬೆಲೆ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಂದು ಮಾರ್ಕೆಟು ಮಹಾರಾಷ್ಟ್ರದಲ್ಲಿ ಕೊಲ್ಹಾಪುರ ನೋಡೋದಾದರೆ, ಕೊಲ್ಹಾಪುರದಲ್ಲಿ ಕೂಡ ಇವತ್ತು ಪ್ರತಿ ಕ್ವಿಂಟಲ್ಗೆ 600 ರೂಪಾಯಿದಿಂದ ಆರಂಭವಾದದ್ದು 2200 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗೆ ಸಾಂಗ್ಲಿಯಲ್ಲೂ ಕೂಡ ಇವತ್ತು 1000 ರೂಪಾಯಿದಿಂದ ಹಿಡ್ಕೊಂಡು 2100 ರೂಪಾಯಿವರೆಗೂ ಒಂದು ಮಾರ್ಕೆಟ್ ನಡೀತಾ ಇದೆ. ಹಾಗೆ ಸೊಲ್ಲಾಪುರದಲ್ಲಿ ಕೂಡ ಇವತ್ತು 700 ರೂಪಾಯಿದಿಂದ ಆರಂಭವಾದದ್ದು 2000 ರೂಪಾಯಿವರೆಗೂ ಇವತ್ತಿನ ಒಂದು ಸೊಲ್ಲಾಪುರ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಮಹಾರಾಷ್ಟ್ರದ ಒಂದು ಪುಣೆದಲ್ಲೂ ಕೂಡ ಇವತ್ತು ರೇಟ್ ಆಗಿದೆ ಅಂತ ಹೇಳ್ಬೋದು. ನೋಡಿಲ್ಲ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಬಗ್ಗೆ ಅನಿಸಿಕೆ, ನಿಮ್ಮೊಂದು ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ.